Patil.
ಜೈ ಶ್ರೀರಾಮ್. ನಾನು ಸಂಜು ಚಿಪ್ಪಲಕಟ್ಟಿ.
ತಮ್ಮೆಲ್ಲರಿಗೂ ಗೊತ್ತಿರುವಂಗ ನಾಳೆ ದಿನ ಬಹಳ ವಿಶೇಷ ಐತಿ. ನಾಳೆ ಶನಿವಾರನು ಹಾಗೇನೆ ಹನುಮ ಜಯಂತಿನೂ. ಈ ದಿನ ಒಂದು ಗೋಕಾಕ್ ಸಾರ್ವಜನಿಕ ಶ್ರೀ ಹನುಮ ಜಯಂತಿ ಉತ್ಸವ ಮಂಡಳ ವತಿಯಿಂದ ಒಂದು ಭವ್ಯ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಆ ಕಾರ್ಯಕ್ರಮದಲ್ಲಿ ಹನುಮಾನ ಮೂರ್ತಿದ ಒಂದು ಶೋಭಾಯಾತ್ರೆ, ಹಾಗೇನೆ ಗೋವಾದಿಂದ ಒಂದು ಬರುವಂತ ರಥ ರಥ ಒಂದು ಬರ್ತಾ ಇದೆ. ಅದರಲ್ಲಿ ಏನೈತಪ್ಪ ಅಂದ್ರ ಹತ್ತೊಂಬತ್ತು ಪ್ರಕಾರದ ಮೂರ್ತಿಗಳ ರಾಮಾಯಣದ ಒಂದ ಅನು ಪ್ರದರ್ಶನ ಮಾಡತ್ತಾರ. ಅದ್ರ ವ್ಯವಸ್ಥೆ ಮಾಡಲಾಗಿದೆ. ಏನಪ್ಪಾ ಅಂದ್ರ ಹತ್ತೊಂಬತ್ತು ಪ್ರಕಾರದ ಮೂರ್ತಿಗಳ ರಾಮಾಯಣದ ಒಂದ ಅನು ಪ್ರದರ್ಶನ ಮಾಡತ್ತಾರ. ಅದ್ರ ವ್ಯವಸ್ಥೆ ಮಾಡಲ ಅಂದ್ರ ಹತ್ತೊಂಬತ್ತು ಪ್ರಕಾರದ ಮೂರ್ತಿಗಳ ರಾಮಾಯಣದ ಒಂದ ಅನು ಪ್ರದರ್ಶನ ಮಾಡತ್ತಾರ. ಅದ್ರ ವ್ಯವಸ್ಥೆ ಮಾಡಲಾಗಿದೆ.
ಹಾಗೇನೆ ಯುವಕರ ಒತ್ತಾಯದ ಮೇರೆಗೆ ಡಿಜೆ ತರುವಂತಹ ಪ್ರಯತ್ನ ಮಾಡೇವಿ, ಡಿಜೆ ತರಾತೇವಿ. ಮತ್ತೇನೈತಿ, ಆ ಸಾಯಂಕಾಲ ನಾಲ್ಕೂವರೆಗೆ ಕೊಳವೆ ಹನುಮಪ್ಪ ಗುಡಿಗೆ ತಾವೆಲ್ಲರೂ ಬರ್ಬೇಕು. ಹಿಂದೂ ಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಹಾಗೇನೆ ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಅಥವಾ ಎಲ್ಲಾರು ನೀವು ಹಿಂದೂ ಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನಪ್ಪಾ ಅಂದ್ರ ಹತ್ತೊಂಬತ್ತು ಪ್ರಕಾರದ ಮೂರ್ತಿಗಳ ರಾಮಾಯಣದ ಒಂದ ಅನು ಪ್ರದರ್ಶನ ಮಾಡತ್ತಾರ. ಅದ್ರ ವ್ಯವಸ್ಥೆ ಮಾಡಲಾಗಿದೆ.